ಅತ್ತೆ ಬೇಜಾರು ಮಾಡ್ಕೋಬೇಡಿ, ನಿಜಕ್ಕೂ ದೊಡ್ಡತ್ತೆ ಬಂದು ಕರೆದಿದ್ದಕ್ಕೆ ನಾನು ಬಂದಿದ್ದು, ಇಲ್ಲಾಂದ್ರೆ ಬತ್ತೇನೆ ಇದ್ದಿದ್ದಿಲ್ಲ. ಅಯ್ಯೋ, ಈಗ ನಾನು ಏನಾರ ಅಂದ್ನಾ? ಅಲ್ಲ, ನಾನು ಹೋಗ್ಲಿ ಅಂತ ಕಾಯ್ಕೊಂಡು ಕೂತಿದ್ರು ಅಂತಿದ್ರಂತಲ್ಲ, ಅದಕ್ಕೆ ನಾನೇ ಕಾಯ್ಕೊಂಡು ಕೂತ್ಕೊಳ್ಳನೆ. ಈಗ ಆಯ್ತು ಬಿಡವ, ಈಗ ಬಂದವಳು ತಾನೇ, ಸುಮ್ಮನಿರು. ಇನ್ನು ಯಾವ ಇಂದ್ಲು ಮುಂದ್ಲು ಸುದ್ದಿ ಯಾರಿಗೂ ಬೇಡ. ಇನ್ಮೇಲೆ ಸುಮ್ಮನೆ ಲಕ್ಷಣವಾಗಿ ಇಟ್ಕೊಂಡು ಹೋಗಿ. ಅದು ಇದು ಅನ್ಕೊಂಡು ಇಂದ್ಲು ಮುಂದ್ಲು ಎಲ್ದಾಡ್ಕೊಂಡು ಕೂತ್ಕೊಂಡ್ರೆ ಸರ್ ಬಂದದ? ಅಲ್ಲ, ಅತ್ತೆನೆ ತಾನೇ ಅಂದಿರೋದು, ನನಗೆ ಎಷ್ಟತ್ತೆ ಬೇಜಾರಾಯ್ಕಿಲ್ಲ, ನಿಜಕ್ಕೂ ಭಾಳ ಬೇಜಾರಾಯ್ತು ನನಗೆ. ಆಯ್ತು ಸುಮ್ಮನಿರು, ಈಗ ಇಂದ್ಲು ಮುಂದ್ಲು ಸುದ್ದಿ ಬೇಡ, ಯಾವ ಸುದ್ದಿ ಬೇಡ, ಇನ್ಮೇಲೆ ಚೆನ್ನಾಗಿರಿ ಸುಮ್ಮನೆ. ಅತ್ತೆ ಬೇಜಾರು ಮಾಡ್ಕೋಬೇಡಿ ಕಣತೆ, ನಾನು ಹಿಂಗೆಲ್ಲ ಮಾಡಿದ್ರಲ್ಲ, ಫೋನ್ ಮಾಡಿ ಸಿಕ್ಕಾಕೊಂಡ್ರಲ್ಲ, ನಾನು ಬೇಜಾರ್ಗಷ್ಟೇ ಹೋಗಿದ್ದು, ನಿಮ್ಮ ಮೇಲೆ ನನಗೇನು ಕೋಪ ಆಯ್ತಿತ್ತಿಲ್ಲ. ಸರಿ ಬಿಡು, ಆಯಿತು. ಈಗ ಏನಂದೆ ನಾನು, ಆಯ್ತು ಬಿಡು, ಆಗಿದಾಯ್ತು ಹೋಗಿದ್ದಾಯ್ತು. ನಾನು ನನ್ನ ಮಗನ್ನ ವಹಿಸ್ಕೊಂಡು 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 ಇಲ್ಲಿ ಗಂಟ್ಲುವೆ ಅವ್ನು ತಪ್ಪು ಮಾಡ್ಕೊಂಡೆ ನಾನು. ಅವ್ನು ಸರಿ ಮಾಡಲಿ ತಪ್ಪು ಮಾಡಲಿ, ಮಗ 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 ಅನ್ಕೊಂಡು ಪರ ವಹಿಸ್ಕೊಂಡು ಹೋಗಿದ್ಕೆ ಇವತ್ತು ಸರಿಯಾಗಾಯ್ತು ನನಗೆ. ಬಿಡು ಅತ್ತಾಗೆ, ಆಯಿತು, ತಲೆಗೆಡ್ಸ್ಕೊಳ್ಳೋದು ಬೇಡ, ಇನ್ಮೇಲೆ ಚೆನ್ನಾಗಿರಕಾಯ್ತದೆ ಬಿಡು. ಓಲ ಒಂಚೂರು ಕಾಪಿ ಮಾಡಿ ಕಬ್ರಗು, ಏನು ತಲೆ ಎಲ್ಲ ಇಟ್ಕೊಂಡಂಗಾಗದೆ. ಹ್ಞೂ ಸರಿ ಅತ್ತೆ, ಆಯಿತು. ಹೊಸ್ತಕೋಗು ಸೀರೆ, ಹೋಗು ಹೋಗ್ ಈಗ ಉಟ್ಕೋಗಿ ಬೇರೆದ ಹೋಯ್ತೀನಿ ಅಂತ ಕುಂತಿದೀಯಲ್ಲ ನೀನು, ನೀನು ಸರಿ ಅದೊಳ್ ಕಣವ. ಏನಾರ ಎದುರಿಸ್ಕೊಂಡು ಅವನಿಗೆ ಓ ಹಂಗ ಈಗ ಮಾತಾಡೇ ಬಿಟ್ಟ, ಮಾತಾಡೋ ಕತ್ಲು ಪಟ್ಟಿ ಇಟ್ಕೊಳ್ಳೋದು ಯಾಕೆ ಮಗನೇ ಮಾತಾಡಿ ನೀನು ಅಂತ, ಯಾಕೆ ಮಾತಾಡಿಯ ನೀನು? ನಾನು ಕಟ್ಕೊಂಡಿಲ್ವಾ ನೀನು? ನಾನು ಬಿಟ್ಟು ಇನ್ನೊಬ್ರು ಕೊಟ್ಟು ಪೂರ ಮಾತಾಡಿ ಎಷ್ಟು ದಾಕ್ಸತ್ತಿದ್ದದು ಅಂತ ಎದುರಿಸ್ಕೊಂಡು ಆಟ ಮಾಡಬೇಕು ಹೊರ್ತು ಎದುರ್ಕೊಂಡು ಓಡೋದ್ರೆ ಎದುರ್ತಾರಪ್ಪ. ಹಂಗ ಬುದ್ಧಿ ಕಲಿಯೋದು ನೀನು. ಸರಿ ಕಂದ್ಬಿಡು, ಬೇಜಾರಾಯ್ಕಿಲ್ವತ್ತೆ ಹೇಳತ್ತೆ ನೀವೇ. ಏನು ಎದುರ್ಸನೆ ಏನು ಎದುರ್ಸನೆ, ಎದುರ್ಕೊಳ್ಳಂತ ಮನ್ಸನ ಅದು. ಅಯ್ಯೋ, ಬಿಸಾಕು, ಏನು ಕರ್ಕೊಂಡು ಹೋಗ್ಬಿಟ್ಟು ಏನು ಉಣ್ಕೊಂಡವಳು ಈಗ? ಆಯ್ತು ಕರ್ಕೊಂಡೆ ಹೊಂಟೋದ್ಲು ಅನ್ಕೋ, ಏನು ಉಣ್ಕೊಂಡವಳು ಅಂತಾವು? ಏನು ಸಂಪಾದನೆ ಮಾಡಿ ಮಡಗಿದಾನ? ಏನು ಜೋಬು ತುಂಬ ದುಡ್ಡಿದದ? ಮಾಡು ಬಂಗ್ವಾ ಬಾಯಲ್ಲಿ ಇಟ್ಟಾಕವನ ಅವನ ಯಾವ ಗಂಡ್ಸ್ಕೆಟ್ಟದವನು. ಈ ತಲೆಗೆಡ್ಸ್ಕೊಬೇಡ ಹೋಗ್ ಮಗ ನೀನು, ಅವಕ್ಕೆಲ್ಲವ ತಲೆಗೆಡ್ಸ್ಕೊಂಡು ಕುತ್ಕೊಂಡ್ರೆ ಅದದ. ಹೋಗು ಹೋಗು, ಟೀ ಮಾಡ್ಬೋಗ ಹೋಗಿ. ಮಾತಾಡ್ತೀನಿ ಹಾಳಾದ ಮುರುವಿನಿಂದ ನಾನು ನಿಶೂರ ಆಯ್ತೀನಿ ಕನಕ. ಅವಳು ಏನಿಲ್ಲ ಯಾವಾಗಲೂ ಅಷ್ಟೇ. ಆ ನನ್ನ ಮಗನಿಂದನೇ ಆತ ನಾವಿಬ್ರು ಜಗಳ ಆಡಿದ್ರೆ ಗೊತ್ತಾ? ಆ ನನ್ನ ಮಗ ಮನೆಯಲ್ಲಿ ಸರಿಯಾಗಿದ್ಬಿಟ್ರೆ ನಮ್ಮ ಮನೆಯೇ ಸರಿಯಾಗಿರ್ತದೆ. ಥೂ, ಅವ್ನು ಕೂಡ ನಾನು ಮಾತಾಡಕ್ಕಿಲ್ಲ ಕನಕ. ನನಗೆ ಭಾಳ ಬೇಜಾರಾಗೋಗದು ನನಗೆ ಅವನ ಬಗ್ಗೆ. ಹೆಂಗ ಇಲ್ಲೇ ಕನಕ ಇದೇ ಜಾಗದಲ್ಲಿ ಮುತ್ತಕ ಬಂದಿದ್ದು. ಈಗ ಆಯ್ತು ಸರಿಯಾ, ಹಿಂದ್ಲುದು ಮುಂದ್ಲುದು ಅದು ಇದು ಅನ್ಕೊಂಡ್ರೆ ಆಗ್ಲೇ ಮಾಡ್ಕೊಂಡು ಕುತ್ಕೋಬೇಡ, ಏನು ಮಾತಾಡಬೇಡ ಸರಿಯಾ, ಸುಮ್ಮನಿರು. ನನಗೆ ಯಾಕೆ ನಾನು ಏನು ಮಾತಾಡಕ್ಕಿಲ್ಲ ಬಿಡು. ಏನು ಮಾತಾಡಿ ಏನು ಬತ್ತಿತ್ತು? ಮಾತಾಡಿ ಏನು ಉಪಯೋಗ ಹೇಳು? ಮಾತಾಡ್ರೆ ಏನಾದ್ರು ಉಪಯೋಗ ಇದ್ದದ ಮಾತಾಡಕ್ಕೆ? ಇಲ್ಲ ಮಾತಾಡ್ಬಿಟ್ಟು ನಮ್ಮ ಅವ್ವ ಹಿಂಗಂದ್ಲು ಕಣೋ, ಬುದ್ಧಿ ಕಲ್ತ್ಕೊಂಡು ಹೋಗ್ಬೇಕು, ಬಾಳ್ಮೆ ಕಲ್ಕೊಂಡು ಹೋಗ್ಬೇಕು ಅನ್ನೋದಿದ್ದದ? ಕಲ್ತಿರೋದು ಬಿಟ್ಟವ ಹೇಳು. ಚಂಗ್ಲು ಬುದ್ಧಿಗಳ ಚಂಗ್ಲು ಮುಂಡೆವು ತಣ್ಣೆಕ್ತಿ ಬಾಯಲ್ಲಿ ಮುನ್ನಾಕಂದರು. ಮಗ ಅವ್ನು ಏನಾರು ಮಾಡ್ಕೊಳ್ಳಿ, ಸುಮ್ಮನಿರೋದು ಕಲಿ ನೀನು, ತಲೆಗೆಡ್ಸ್ಕೋಬೇಡ. ಸರಿ, ನೀನ್ ಯಾಕಕ್ಕ ಊರ್ಗ್ ಹೋಗಿದೆ? ಅವತ್ತು ನಾನು ಮೈಸೂರು ಬಂದಾಗ ಅಲ್ಲಿ ಹೋಯ್ತಿತ್ತಿಲ್ವಲ್ಲ? ಅದ ಮಗ ಅಲ್ಲಿ ಇದಿರ್ತಾವು ಕಾವಲೆ ಕಾವಲೆ ಕಾವಲೆಯಿಂದ ಆ ಕಡೆ ಹೊಲಗಳಿತ್ತಿಲ್ವಾ, ಅವ ಅತ್ತೆ ಹೆಸ್ರೆಲ್ಲ ಇದ್ವಲ್ಲ, ಅದನ್ನ ನಿಮ್ಮ ಅವನ ಹೆಸ್ರು ಮಾಡ್ಕೊಂಡು ಆಮೇಲೆ ಐಕ್ಳುಗಳ್ಗೆ ಹಂಚ್ಕೊಟ್ಟು ಅವ್ರ ಹೆಸ್ರು ಖಾತೆ ಮಾಡ್ಸೋದು ಅಂದ್ಬಿಟ್ಟು ನಾನು ಸೈನು ಬೇಕು ಅನ್ಕೊ ಕರ್ಸ್ಕೊಂಡಿದ್ರು ಕಣವ. ಚೆನ್ನಾಗಿದ್ದಾರೆ ಮನೇಲಿ ಅಲ್ಲವ? ಎಲ್ಲರೂ ಚೆನ್ನಾಗವ್ರೆ ಕಣವ. ಅಯ್ಯೋ ಕಾಣೆ ಕಣವ, ಅದೇನೋ ಕಾಣೆ ಕತ್ತು ಹೋಗು. ಅಲ್ಲ ಕನಕ, ನನಗೆ ಒಬ್ಬ ಮಗನ್ನೇ ನಾನು ಸಹಿಸ್ಕೊಳಕ್ ಆಯ್ತಿಲ್ವಲ್ಲ, ಐದು ಜನ ಮಕ್ಳೈತಿ ನೀನು, ಅದು ಹೆಂಗೆ ನೀನು ಅವು ಕೊಟ್ಟು ಹೊಡ್ದಾಡಕ್ಕೆ? ಅಯ್ಯಪ್ಪ, ಯಾಕೆ ಹೊಡ್ದಾಡಿಯೇ? ಅವ್ರ ಪಾಡ್ಗವ್ರನ್ನ ಬಿಟ್ಬಿಡ್ಬೇಕಣ್ ಮಗ. ಈಗ ನೋಡು ಹೆಂಗೋ ನೀನು ಇರ್ಸ್ಕಡೆ ನನ್ನ ಹಾಗೆ ಬೇಕಾ ಬಿಟ್ಟು ಹಂಗೆ ನೋಡ್ಕೊತಿದ್ರು. ಈಗ ನಾವೇ ಬೇಕಾಗದೆ ಎಲ್ಲ ಹಾಕುವೆ ಗುಡ್ಕ ಗುಡ್ಕ ಗುಡ್ಕನೆ. ಅವನೇ ಬಂದಿದ್ನಲ್ಲ ಹಿರಿಯವನು ಕರ್ಕೊಂಡು ಹೋಗಕ್ಕೆ ರಾಮ, ಅವನೇ ಬಂದು ಕರ್ಕೊಂಡು ಹೋಗಿದ್ದು ಕಣ್ಮಗ. ಆಗೆಲ್ಲ ಹುಸಿ ಹೊಟ್ಟೆ ಉರ್ಸಿದ್ರು ನನ್ನ, ಈಗ ನಾನೇ ಆಗ್ಬೇಕು ಅವ್ರಿಗೆ ನೋಡು. ಆಯ್ತು, ಯಾವನು ಅಂಟಿಸ್ಕೊಬಿಡ್ದು ಕನಕ, ಅಂಟಿಸ್ಕೊಂಡು ಅಂಟಿಸ್ಕೊಂಡು ತಲೆ ಮೇಲೆ ಕತ್ತಿಸ್ಕೊಂಡು ಕೊನೆಗೆ ಹುಚ್ಚ ಇಸ್ಕೋಬೇಕಾಗ್ತದೆ. ಅವ್ರನ್ನ ತಲೆ ಮೇಲೆ ಕತ್ತಿಸ್ಕೊಂಡು ಹುಚ್ಚ ಇಸ್ಕೊಳಕ್ಕೆ ಅವ್ರನ್ನ ಎಲ್ಲಿ ಮಾಡ್ಬೇಕಲ್ಲಿ ಮಾಡಿದ್ರೆ ಒಳ್ಳೇದಕ್ಕ. ಸುಮ್ಕಿರು ಆಯ್ತು, ಏನು ಮಾತಾಡಕ್ ಹೋಗ್ಬೇಡ ಮಗ. ಅವ್ನು ಬಂದ್ರು ಏನು ಮಾತಾಡಬೇಡ, ಇವಳು ಕೊಟ್ಟು ಏನು ಮಾತಾಡಬೇಡ, ಸರಿಯಾ? ಸುಮ್ಮನಿರು. ಅವಳು ಏನು ಮಾತಾಡು ಹೇಳಿದ್ಲ ಮುತ್ತಕೊಂಡು ಓಡ್ಸಾಡು ಅಂತ. ಹೋಗು, ನಮ್ಮ ಮನೆ ಬರೋ ಸರಿ ಇಲ್ದವಕ್ಕೆ ಏನು ಮಾಡೋಕ್ಕಾಗಿಲ್ಲ. ಏನೋ ಹೆಂಗೆ ಒಂದು ಜೊತೆ ವಾಲೆನೂ ಬಿಟ್ಟಿಲ್ಲ ಕನಕ. ಏನು ಯಾವ ಥರ ಕಲ್ತಾನೆ ಗೊತ್ತಾ? ಕಲಿಬಾರ್ದು ಕೇಡ್ನೆ ಕಲ್ತ ನನ್ನ ಮಗಳನ್ನ ಒಸಿ ಹೊಟ್ಟೆ ಉರ್ಸಕ್ಕಿಲ್ಲ. ಇವ್ರಿಗೆ 12 20 ಇದ್ದು ಹೆಂಗೆ ಆಡ್ತಾರೆ? ಏನು ಮಾಡಿ ಏನಾರು ಮಾಡ್ಕೊಳ್ಳಿ. ನೀ ಯಾವ ವಿಷಯಕ್ಕೆ ನಾನು ತಲೆ ಹಾಕಿಲ್ಲ ಕನಕ. ಆಯ್ತಾ, ಇಕ್ಕುದ್ರ ಉಣ್ತೀನಿ, ಇಲ್ವಾ ಕಾಲು ನೀಡ್ತೀನಿ ಅಷ್ಟೇ. ಇನ್ನು ಅದು ಇದು ಅಂತ ನಾನು ಯಾವ್ದು ತಲೆಗಟ್ಟಿಸ್ಕೊಳಕ್ಕಿಲ್ಲ. ಯಾವ ತಲೆ ಅಂಟಿಸ್ಕೊಂಡು ಏನು ಪ್ರಯೋಜನ? ಯಾವ ತಲೆ ಗಂಟಿಸ್ಕೊಳ್ಳೋದು ಬೇಡ, ಏನು ಬೇಡ, ಹೋಗು. ನನಗೂ ಬೇಕಾದಂಗೆ ಅಂತ ನೋವು ಆಗ್ಬಿಟ್ಟವೆ ಮನ್ಸಿಗೆ, ಭಾಳ ನೋವಾಗೋಗವೆ ನನಗೂ. ಯಾರು ಏನಾರು ಮಾಡ್ಕೊಳ್ಳಿ ಹೋಗು, ಏನು ಮಾತಾಡಕ್ ಹೋಗ್ಬೇಡ, ಸುಮ್ಕಿರು. ಏನು ಮಾತಾಡನೆ ನನ್ನ ಮಗನ ತೋಕ ನಾನು ಮಾತಾಡ್ಸಕ್ಕಿಲ್ಲ ಕನಕ. ನಾನು ಸಾಯ ಗಂಟ್ಲು ಅವ್ನ ಮಕನ ನೋಡಕ್ಕಿಲ್ಲ, ಅವ್ನ ಮಾತು ನೋಡ್ಸಕ್ಕಿಲ್ಲ ನಾನು. ಥೂ ಸರ್, ಬೇಜಾರಾದಂಗೆ ಆಗ್ಬಿಟ್ಟದ ನನಗೆ ಕನಕ. ಆಯ್ತು ಸುಮ್ಮನೆ ನಿಮಗ, ಇನ್ನೇನು ಮಾಡಿಯವ, ಇನ್ನೇನು ಮಾಡಿ ಸುಮ್ಮನಿರ. ಆಯಿತು, ಏನೋ ಆಡೋನೆ, ಆಡ್ಕೊಂಡ್ರೆ ಆಡ್ಕೊಳ್ಳಿ. ಇನ್ನೊಂದು ದಿವಸ ಮಗನ ಪರವಹಿಸ್ಕೊಂಡು ಹೋಗೋದನ್ನ ಮೊದಲು ಬಿಡು ನೀನು, ಆಯ್ತಾ? ಸರಿ, ಯಾವ್ದು ಅದನ್ನ ಮಾತಾಡು. ನಿನ್ ತಪ್ಪಿದ್ರೆ ನಿಂದೆ ತಪ್ಪು ಅನ್ಬೇಕು, ಇನ್ನೊಬ್ರು ತಪ್ಪಿದ್ರೆ ಇನ್ನೊಬ್ರು ತಪ್ಪು ಅನ್ಬೇಕು. ಏನೇ ಅಲ್ಲಿ ತಪ್ಪು ಸರಿ ಅದನ್ನೇ ಬಿಟ್ಟಿಯಾಗಿ ಬಿದ್ದಾರಂತ ಸೊಸೆಯರ ಮೇಲೆ ಕೇಳೋದು ಇಲ್ಲ ಇನ್ನೊಬ್ರ ಮೇಲೆ ಕೇಳೋದು ಅದು ಎಷ್ಟು ಸರಿ? ನಮ್ಮ ಮಕ್ಕಳನ್ನ ಪರವಹಿಸ್ಕೊಂಡು ಹೋಗೋದು ಸರಿ ಇಲ್ಲ ಕಣೆ ಮಗ. ಕಷ್ಟವೋ ಸುಖವೋ ಸುಮ್ಮನೆ ನೆಮ್ಮದಿಯಾಗಿರೋದು ಕಲಿ ನೀನು. ಎಲ್ಗೂ ಹೋಗ್ಬೇಡ, ಯಾವ ಮಗಳ ಮನ್ಗೂ ಹೋಗ್ಬೇಡ, ಎಲ್ಗೂ ಹೋಗ್ಬೇಡ. ಅವೆಣ್ಗೆ ಅಕ್ಕಿ ತೊಂದರೆ ಕೊಟ್ಟಿಯೇ, ಸುಮ್ಕಿರು. ಎತ್ತದ ಗಂಟ ಮಾತು ಕಿತ್ತಾಡ್ಸೋದ್ನ ಅಲ್ಲ ಕನಕ ಹೇಳ್ತೀಯಲ್ಲ, ಅನ್ ಬಾಯಿಗೆ ಹುಳ ಸುರಿಯ. ಈಗ ಬಂದ್ರ ಇತ್ತಾಗ ಬನ್ನಿ ಅತ್ತಾಗ ಬನ್ನಿ, ಯಾವ ಮಾತು ಇಲ್ವಲ್ಲಕ್ಕ. ನನ್ನ ಆಟಗಳಂಗೆ ನಾನು ಏನು ಮಾಡಿಲ್ವಕ್ಕ. ಮನೆ ಬಿಟ್ಬಿಟ್ಟು ಬಂದಾಗ ನಾನು ಅಷ್ಟು ಬಗೆಯಿಂದವ ಏನೋ ತೋಟ ತಾವು ಮನೆ ಕೊಟ್ಟು ಅವರು ಮನೆಗೆ ಏನೋ ಇದು ಮಾಡ್ಕಡೆ ನಾವು ಕೇಳ ಆಗೆಲ್ಲ ತೋಟದ ಮನೆ ಕರ್ಕೊಬಂದು ಇರ್ಸ್ಕೊಂಡು 12 20 ಇವ್ರನ್ನ ಎದುರಾಕೊಂಡು ನಾನು ಮಾಡಿದ್ಕೆ ಮನೆ ಬಾಕ್ಳಿಗೆ ಬಂದವಳು ನಮ್ಮ ಅತ್ತೆ ತಾಡು. ಈಗ ಬಂದ್ರತೆ ಬಿಟ್ರತೆ ಅನ್ನೋದು ಬೇಡವಾ? ಅದೊಂದು ಶುಂಠಿ ಹಾಕ್ತೀನಿ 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 ಅನ್ಕೊಂಡು ಎಲ್ಲ ಇದ್ದೋ ಕನಕ, ಯಾಂಗೀಸು ನೆಕ್ಲೇಸು ಅದು ಇದು ಅಂತ ಬೇಕಾದಂಗೆ ಇದ್ದೋ ಒಡವೆ. ಇನ್ನು 1/4 ಕೆಜಿ ಚಿನ್ನವನ್ನ ಉಣಿಗೆ ತಿಂಡಿ ತಿಳ್ನೀರು ಕುಡ್ಕೊಬಿಟ್ನಲ್ಲ, ಎಲ್ಲನೂ ಮಡ್ಬಿಟ್ಟಿದಾನಂತೆ. ಒಂದು ಜೊತೆ ವಾಲೆ ಇದ್ದು ಅದನ್ನ ತಗೊಬಂದು ತೊಡಗಲ್ಲ ನನ್ನ ಮಗ. ಅದನ್ನೂ ಇವನು ಬೈಗೆ ಹಾಕೊಂಡಂಗೆ ಆಯ್ತಲ್ಲ, ತೊಡಗಲ್ಲ. ಕೊಡ್ನಿಲ್ವಾ ಕಾಸೇನೋ ಸೋಬಿತಂತ ಇಸ್ಕೊಟ್ಟಂತಲ್ನೇ. ಅದನ್ನಾಕ ಇಸ್ಕೊಟ್ಟೆ ನಾನು, ಮೈಸೂರಲ್ಲಿ ಬಿಡ್ಸ್ಕೊಂಡು ಹೋಗಿ ಅಂದ್ಬಿಟ್ಟು ಕೊಟ್ಟನ. ಕೊಟ್ಟಿದ್ಕೇನಾಯ್ತು, ಹೋಗೋರು ಇವರು ಅಂಗಡಿ ತಕ ಹೋಗಿ ನೋಡೋರೆ, ಅಂಗಡಿ ಕದ ಹೊಚ್ಬಿಟ್ಟದೆ. ಇವ್ರ ಅದೃಷ್ಟಕ್ಕೆ ನೋಡೋರಿ ತಗೊಂಡು ದುಡ್ಡ ಹೋಗನೆ. ಹೋದ್ಮೇಲೆ ಏನಾಗದೆ, ಅದಕ್ಕೆ ಇದಕ್ಕೆ ಅನ್ಕೊಂಡು ಖರ್ಚು ಮಾಡ್ಕೊಬಿಟ್ಟಾನೆ. ಈಗ ದುಡ್ಡು ಇಲ್ದವದಕ್ಕೆ ಏನು ಕ್ಯಾಣಕ್ಕಿತ್ತಿ ಓದಿರ್ತಾರೆ ವೇಣದ ಮೇಲೆ. ಇನ್ನು ಮಾತಾಡ್ಸೋ ಅಚ್ಚುಕಟ್ಟಾಗಿ ಒಳಗೆ ಬಿಡ್ಸ್ಕೊಡು ಅಂತಾಳೆ ಅಂದ್ಬಿಟ್ಟು. ಅಯ್ಯೋ ಸಿಕ್ಕಿಲ್ಲ ಸುಮ್ಮನಿರ್ನೆ ಮಗ. ಈಗ ಅವತ್ತಿತ್ತು ಮಾಡಿಸ್ಕೊಟ್ಟಿದ್ದೆ, ಇನ್ನೂ ನೀನು ಮಾಡಿಸ್ಕೊಟ್ಟಿದ್ದೆ. ಒಂದು ಜೊತೆ ವಾರ ಜುಮ್ಕಿ ಮದುವೆಲಿ ಹಾಕ್ಬಿಟ್ಟು ಮದುವೆ ಮಾಡ್ಕೊಟ್ರಿ. ಇನ್ನೆಲ್ಲನೂ ಬೇಕಾದಂಗೆ ಮೈ ತುಂಬ ಒಡವೆ ಒರ್ಸಿದ. ಈಗ ಏನು ಮಾಡೋಕ್ಕಾದ್ದು, ಒಂದು ಕೈ ತುಂಡಾಯ್ತದೆ. ಈಗ ಏನು ಮಾಡೋಕ್ಕಾದದು, ಸುಮ್ ಕುತ್ಕೋ, ತಲೆ ಕೆಡ್ಸ್ಕೊಬೇಡ ನೀನು. ಬಿಡ್ಸ್ಕೊಡ್ತಾರಂತೆ ಅವ್ನ ಎರ್ತಿಗೆ ಅವನು ಮಾಡೋದು ಕಣ್ಣ ಸುಮ್ಕಿರ್ನೆ ಮಗ. ಮಾಡ್ದಾರ ಇರ್ಲಿ ಕನಕ, ಬೆಣ್ಣೆ ಹಾಕಕ್ಕೆ ಹೊಟ್ಟೆ ಉರ್ಸನು ಒಸಿ ಅಲ್ವಂತೆ, ಕುತ್ಕೊಳಕ್ ಬಿಡಂಗಿಲ್ಲ, ಇತ್ಕೊಳಕ್ ಬಿಡಂಗಿಲ್ಲ, ಹಂಗೆ ಹಿಂಗೆ ಅಂತ ಏನು ಎದಕ್ತಿದ್ದಂಗೆ ಮಾತಾಡೋಣಂತೆ. ಅದಕ್ಕೆ ಹಂಗೆ ಅನ್ಕೊಂಡು ಒಸಿ ಬೇಜಾರು ಮಾಡ್ಕೊತಿದ್ದಿಲ್ಲ. ನನ್ನ ಇತ್ತಾಗ ಬನ್ನಿ ಅತ್ತಾಗ ಬನ್ನಿ ಅಂತ ಒಂದು ಮಾತನ್ನಿಲ್ವಲ್ಲ? ಹಾಗೆಲ್ಲ ಅತ್ತೆ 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 ಅನ್ಕೊಂಡು ನಿನ್ಗುಟ್ಲೆ ಸುತ್ತಾನು. ಯಾವಾಗ ಉಪಯೋಗ ಇತ್ತಲ್ಲ, ನಾ ಕಾಸು ಮೂರು ಕಾಸು ಖರ್ಚು ಮಾಡ್ತೀನಲ್ಲ ಆಗ. ಈಗ ಯಾವಾಗ ಖರ್ಚು ಪಾಚು ಮಾಡೋಕ್ಕಾಗಿಲ್ಲ, ಮಾದೇವ ಸೈನ್ ಹಾಕ್ಬೇಕು ಅಂತ ಅಂದ್ಬಿಟ್ಟೆ. ಇವಳ್ತಾವ ಏನು ಗಿಟ್ಟದು ಅನ್ಕೊಂಡು ಏನು ಮಕನ ಗಂಟು ಹಾಕೊಂಡು ಯಾವ ಥರ ಅವನಿಗೆ ಗೊತ್ತಾ? ಹ್ಞೂ ಅನ್ನಿಲ್ಲ, ಹ್ಞೂ ಅನ್ನಿಲ್ಲ, ಒಂದು ಚೂರು ಮಾತಾಡ್ಲಿಲ್ಲ ಕಣಕ. ನಿನ್ನ ಕಷ್ಟೇನು ನಿನ್ನ ಸುಖೇನು ಒಂದು ಮಾತು ಕೇಳು. ನಾನು ಒಂದು ಮಾತನ್ನು ಕೇಳಲಿಲ್ಲ, ಯಾವ ಮಾತನ್ನು ಕೇಳಲಿಲ್ಲ, ಯಾವ ಕತೆನೂ ಕೇಳಲಿಲ್ಲ. ಏನು ಮಕನೂ ಕಿಂಡಿ ಎತ್ಕೊಂಡು ಎಣ್ಣೆ ಏನಾರು ತಗೊಬನ್ನಿ ಅಂದರೆ ಏನು ಮಕನೂ ಮಾಡ್ಕೊಂಡು ಕೂತ್ಕೊಳ್ಳೋನು. ಅಯ್ಯೋ, ಎಷ್ಟೊತ್ತು ಹೊಂಟೋಗನಪ್ಪ ಎತ್ತಗಾರೆ ನಂಗೆ ಆಗೋಗಿತ್ತು. ಅದಕ್ಕೆ ನೀನು ಕರೆದಕ್ಷಣ ಬರ್ನು ಬಂದೆ ನಾನು. ಅಯ್ಯೋ ಸುಮ್ಮನಿರಕ, ಏನು ಮನೆ ಬರ್ವೆ ಸರಿ ಇಲ್ಲ ಕತೆ, ಏನು ಎತ್ತಾಗೋದ್ರುವೆ. ಆಯಿತು ಸುಮ್ಮನೆ, ನಿಮಗೆ ಇನ್ನೇನು ಮಾಡೋಕ್ಕಾಗದು? ಸರಿ ಮಾಡ್ಕೊತಾರೆ ಸುಮ್ಕಿರು. ಏನೋ ಲಾಸ್ ಆಗೋನ ಅತ್ಕಂಗೆ ಆಡ್ತಾನೆ. ಅವ್ರ ಗಂಡ ಹೆಂಡತಿ ಅವ್ರು ಸರಿಯಾದ ಕಂಡ್ರ ಸರಿ ಆಯ್ತು. ಸುಮ್ಮನಿರು, ತಲೆಗೆಡ್ಸ್ಕೊಬೇಡ. ಯಾಕೆ ತಲೆಗೆಡ್ಸ್ಕೊಂಡು? ಸುಮ್ಮನೆ ಎಷ್ಟು ಮಾತಾಡಿದ್ರು ಅಷ್ಟೇ ಉಪಯೋಗ ಇಲ್ಲ, ಸುಮ್ಮನಿರು. ಸರಿ, ನಿನ್ನ ಮೈದ ಯಾಕೆ ಅಲ್ಲೇ ಕೂತಿದ್ದಾನಕ? ಇವ್ನಿಗೆ ಏನು ಚೂರು ಜವಾಬ್ದಾರಿ ಅನ್ನೋದೇ ಬರ್ನಿಲ್ವಲ್ಲಕ್ಕ. ನಾನೇನೋ ಬೇಜಾರು ಮಾಡ್ಕೊಂಡು ನಾನು ಅಲ್ಲಿಗೆ ಹೋಗಿದೆ. ತನ್ನ ಮನೇನು ನಮ್ಮ ಅಟ್ಟೆನ ನಮ್ಮ ಹೊಸ ಪಾಸ ನಾನು ನೋಡ್ಕೊಳ್ಳೋದಂದಾನೆ ಬಿಟ್ಟು ಹೆಂಗೋ ಎಲ್ದಾಡ್ಕೊಂಡಿರ್ಲಿ ಅಂದ್ಬಿಟ್ಟು ಹೊಸ ತೆಗೆದ್ಬಿಟ್ರೆ ಒಂದ್ ದಿವಸ ತಕೋ ಒಂದ್ ದಿವಸ ಉಟ್ಕೊಂಡು ಮೇಸ್ನಿವಲ್ಲ ಕಣ್ ಬಾರಿಟಕ. ಅಲ್ಲೇನ್ ಮಾಡ್ತಿದ್ದೆ? ಅಯ್ಯೋ ಸುಮ್ಕಿರತ್ತಾಗೆ, ಎಲ್ಲೋ ಕಾಲ ಕಳೀಲಿ ಯಾಕೆ ಸುಮ್ಮನೆ ಏನತ್ತಾಗೆ ಎಲ್ಲಾರ ಕಾಲ ಕಳೀಲಿ ಸುಮ್ಕಿ ನಿಮಗೆ. ನೀನು ಬೇಜಾರು ಮಾಡ್ಕೊಬೇಡ ನೀನು. ಇರ್ಲಂತೆ ಅಲ್ಲೇ ಎಲ್ಲೋ ತಗೆ ಒಯ್ಯನ್ಗೆ ಎಲ್ಲ ಆಯ್ತದ, ಅಲ್ಲಿ ಇರ್ಲಂತೆ, ಅಲ್ಲಿರ್ತಾನೆ ಏನಂತೆ. ಸುಮ್ಮನೀರು. ಏನೋ ಒಂದು ಹೊಸವ ಮೇಯ್ಸ್ಕೊಂಡು ಇರಕ್ಕಾಕಿಲ್ವಾ? ಸುಬ್ಬಾನ ಮೇಯಿಸ್ತಾವನ, ನೆನ್ನೆಯಿಂದನೂ ಎಳ್ಕೊಂಡು ಹೋಯ್ತಾವನೆ. ನಾನು ಬಂದಲ್ಲ, ನಾನು ಎದೆ ಮೇಲೆ ಇವ್ನಿ, ಇನ್ನು ನಾಳೆకి ನೋಡ್ಕೊಂಡು ಮೇಯ್ಸಕ್ಕಿಲ್ಲ ಅವನು. ಮೇಯ್ಸರು ಮೇಯ್ಸ್ಲಿ, ಮೇಯ್ಸರ್ ಇರ್ಲಿ. ನಾನೇನೋ ಐಕ್ಳು ಮಕ್ಳಿಗೆ ಆಲ್ಗಾಯ್ತದೆ ಅಂತ ನಾನು ಇದು ಮಾಡ್ದ್ಯಾಕ? ಏನಾರು ಮಾಡ್ಕೊಳ್ಳಿ ಹೋಗು, ಏನು ಮನೆ ಕೂಲುವಾತಾಗೆ. ಥೂ, ಭಾಳ ಬೇಜಾರಾಗ್ಬಿಟ್ಟದೆ ಕಣಕ ನನಗಂತೂ. ಆಯಿತು ಸುಮ್ಮನಿರು, ಆಯಿತು, ನೀನು ಬೇಜಾರು ಮಾಡ್ಕೋಬೇಡ, ಸುಮ್ಮನಿರ್ನೆ. ಯಾವ್ದು ತಲೆಗೆಡ್ಸ್ಕೊಬೇಡ, ಎಲ್ಲ ಸರಿ ಆಯ್ತದೆ. ಏನು ಸರಿ ಅದದು ಏನೋ ಕಾಣಕ್ಕಂತ ಹೋಗು. ಏನು ಎಲ್ಲವ ಕಲಿಬಾರ್ದ ಕಲ್ತ್ಕೊಂಡು ಅವ್ರವ್ರ ಇಷ್ಟ ಪ್ರಕಾರ ಆದ್ರೆ ಚಂದವಕ. ಹಿಂಗೆ ಹೋಗಿ ಕುಂತವ್ರೆ ಎಲ್ಲವೇ. ಮನೆ ನೋಡಿಲಿ ಹೆಂಗೆ ಕಂಡದು, ಬುಟ್ಟು ಮನೆ ಕಾಣ್ತಾ ಕೂತದೆ. ಹೋಗತ್ತಾಗೆ, ನನ್ಗೆ ಆಯ್ಕಿಲ್ಲ ಕಣ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.